ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ,
ಇವತ್ತಿನ KISAAN Vani ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಬನ್ನಿ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬೀಜ ಮತ್ತು ಮಣ್ಣಿನಿಂದ ಬರುವಂತಹ ರೋಗಗಳ ಹತೋಟಿಗೆ ಅನುಸರಿಸುವ ಕ್ರಮಗಳ ಕುರಿತು ಮಾಹಿತಿ, ನಂತರ ಹವಾಮಾನ ವರದಿ ಕೇಳಲಿದ್ದೀರಿ. ಬನ್ನಿ ರೈತ ಬಾಂಧವರೇ, ಮೊದಲಿಗೆ ಇದೊಂದು ವಾಣಿಜ್ಯ ಪ್ರಕಟಣೆ ಕೇಳಿಬರೋಣ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ವಾಣಿಜ್ಯ ಪ್ರಕಟಣೆ ಕೇಳಿದಿರಿ. ಬನ್ನಿ ರೈತ ಬಾಂಧವರೇ, ಈಗ ಕೇಳಿ ಬೀಜ ಮತ್ತು ಮಣ್ಣಿನಿಂದ ಬರುವ ರೋಗಗಳ ಹತೋಟಿಗೆ ಅನುಸರಿಸಬೇಕಾದಂತಹ ಮುಂಜಾಗ್ರತಾ ಕ್ರಮಗಳ ಕುರಿತು ಸಸ್ಯ ರೋಗ ತಜ್ಞರಾದಂಥ ಡಾಕ್ಟರ್ ಅಜಿತ್ ಕುಮಾರ್ ಅವರೊಂದಿಗೆ ಸಂದರ್ಶನವನ್ನು ಕೇಳಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣು ಮತ್ತು ಬೀಜದಿಂದ ಬರ್ತಕ್ಕಂಥ ರೋಗಗಳ ಒಂದು ತಡಿಬೇಕಾದ್ರೆ ಏನೋ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಯಾವ ರೀತಿ ಮಣ್ಣಿಂದ ಮತ್ತು ಬೀಜದಿಂದ ರೋಗಗಳು ಪ್ರಸಾರ ಆಗ್ತವೆ, ಬರಲಾರ್ದಂತೆ ನಮ್ಮ ರೈತ ಬಾಂಧವರು ಸಿದ್ಧತೆ ಅಂದರೆ ಬಿತ್ತುಕ್ಕಿಂತ ಮುಂಚೆನೆ ಏನು ಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ಸಸ್ಯ ರೋಗ ತಜ್ಞರಾದಂಥ ಡಾಕ್ಟರ್ ಅಜಿತ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಅಜಿತ್ ಕುಮಾರ್ ಅವರೇ.
ನಮಸ್ತೆ ಸರ್.
ಹೇಳಿ, ಮೊದಲನೇದಾಗಿ ಮಣ್ಣು ಮತ್ತು ಬೀಜ ಇವೆರಡೂ ಭಾಳಷ್ಟು ಮಾತಾಡ್ತಿರ್ತಾರೆ, ವಿಜ್ಞಾನಿಗಳು ಹೇಳ್ತಿರ್ತಾರೆ, ಇಲ್ಲ ಮಣ್ಣಿಂದ ರೋಗ ಬರ್ತವೆ, ಬೀಜದಿಂದನೂ ಬರ್ತಿರ್ತವೆ, ಅದಕ್ಕೆ ರೈತರು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅಂತ ಹೇಳ್ತಾರೆ. ಏನು ಮಣ್ಣಿಂದ ಮತ್ತು ಬೀಜದಿಂದ ಯಾವ ರೀತಿ ರೋಗಗಳು ಬರ್ತಾವ ಅಂತ ಹೇಳ್ತಾವೆ?
ಈಗ ನಾವು ಫಸ್ಟು ನಮ್ಮ ಕೃಷಿಗೆ ನೋಡ್ತು ಅಂತಂದ್ರೆ ಬೀಜ ಮತ್ತು ಮಣ್ಣು ಎರಡೂ ಎರಡು ಆಧಾರ ಸ್ತಂಭ ಇದ್ದಾಗೆ ಪ್ರಾರಂಭ ಆಗಿ ಬೀಜದಿಂದನೇ ಕೃಷಿ ಮುಕ್ತಾಯ ಆಗುತ್ತೆ.
ಹೌದು, ಮುಕ್ತಾಯ.
ಆದ್ರಿಂದ ನಾವು ಬೀಜವನ್ನ ಆಯ್ಕೆ ಮಾಡಬೇಕಾದ್ರೆ ರೋಗ ರಹಿತ ಬೀಜವನ್ನ ಮತ್ತೆ ಆರೋಗ್ಯಕರ ಬೀಜವನ್ನ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಏನಕ್ಕಪ್ಪ ಅಂತಂದ್ರೆ ಅನೇಕ ರೋಗಕಾರಕ ಶಿಲೀಂಧ್ರ ಏನಿರ್ತವೆ, ಬ್ಯಾಕ್ಟೀರಿಯಾ ಇರ್ತವೆ ಅಥವಾ ಜಂತುಗಳು ಇರ್ಬೋದು, ಅವೆಲ್ಲ ಸಹ ಬೀಜದಿಂದನೇ ಸಹ ಆಡುವಂತಹ ಸ್ವಭಾವ ಒಂದು ಗುಣವನ್ನು ಹೊಂದ್ಕೊಂಡಿವೆ. ಆ ರೀತಿ ಉದಾಹರಣೆ ನೋಡ್ತು ಅಂತಂದ್ರೆ ಈಗ ಬೀಜದಿಂದ ಈಗ ಚುಕ್ಕೆ ರೋಗ ಉಂಟು ಮಾಡುವಂತಹ ರೋಗಾಣುಗಳು ಹರಡ್ತವೆ, ಮತ್ತೆ ನಂಜಾಣು ರೋಗಗಳನ್ನು ಉಂಟು ಮಾಡುವಂತ ನಂಜಾಣುಗಳು ಸಹ ಬೀಜದಿಂದ ಹರಡ್ತವೆ. ಅದ್ರ ಜೊತೆಗೆ ಕೆಲವೊಂದು ಬಾರಿ ಜಂತುಹುಳುಗಳು ಸಹ ಬೀಜದಿಂದ ಆಡುವಂತಹ ಅನೇಕ ಉದಾಹರಣೆಗಳು ಇದೆ. ಆದ್ರಿಂದ ನಾವು ಬೀಜೋಪಚಾರವನ್ನ ಮಾಡಬೇಕಾಗತ್ತೆ.
ಹ್ಮ್
ಈಗ ಮಣ್ಣು ಪ್ರತಿಯೊಂದು ಜೀವಿಗೂ ಸಹ ಆಧಾರ ಸ್ತಂಭ ಆಗಿದೆ. ಏನಕ್ಕಪ್ಪ ಅಂತಂದ್ರೆ ಈಗೇನ್ ನಮ್ಗೆ ರೋಗಗಳನ್ನು ಉಂಟು ಮಾಡುವಂತ ಶಿಲೀಂಧ್ರ, ಬ್ಯಾಕ್ಟೀರಿಯಾ ಜೊತೆಗೆ ದುಂಡಾಣು ಏನಿದೆ ಇವೆಲ್ಲ ತಮ್ಮ ಜೀವನ ಕ್ರಮವನ್ನು ಮಣ್ಣಿನಲ್ಲೇ ಸಹ ಪ್ರಾರಂಭಿಸಿ ಮಣ್ಣಿನಲ್ಲೇ ಮುಕ್ತಾಯ ಆಗ್ತವೆ. ಅದ್ರ ಜೊತೆಗೆ ಯಾವಾಗ ನಮ್ಮ ಬೆಳೆಗಳಿರೋದಿಲ್ಲ ಅವು ಮಣ್ಣಿನಲ್ಲೇ ಅನೇಕ ರಚನೆಗಳನ್ನು ಉತ್ಪತ್ತಿ ಮಾಡಿ ಮಣ್ಣಿನಲ್ಲೇ ಜೀವಂತವಾಗಿರೋಕೆ ಪ್ರಯತ್ನ ಮಾಡ್ತವೆ.
ಹ್ಮ್ ಹ್ಮ್
ಆದ್ರಿಂದ ನಾವು ಪ್ರತಿ ಸಲ ಬೆಳೆ ಹಾಕಿದಾಗ ನಾವು ರೋಗ ಬಂದ ಮೇಲೆ ಸಹ ನಾವು ಅದನ್ನ ಸಿಂಪಡಣೆ ಮಾಡೋಣ ಅಂತ ಹೋಯ್ತು ಅಂದ್ರೆ ಆಗೋದಿಲ್ಲ.
ಹ್ಮ್
ಆದ್ರಿಂದ ಈ ಬೀಜದಿಂದ ಮತ್ತೆ ಮಣ್ಣಿನಿಂದ ಬರುವಂತ ರೋಗಗಳನ್ನ ನಾವು ಮುಂಜಾಗ್ರತೆಯಾಗಿ ನಾವು ನಿರ್ವಹಣೆ ಮಾಡಬೇಕಾಗುತ್ತೆ.
ಹ್ಮ್ ಈಗ ಬರೋ ನಮ್ಮ ರಾಯಚೂರು ಜಿಲ್ಲೆಗೆ ಬಂದಾಗ ಮುಖ್ಯವಾಗಿ ಬೆಳೀತಕ್ಕಂಥ ಬೆಳೆ ಅಂತಂದ್ರೆ ಈ ಭಾಗದಲ್ಲಿ ಮೊದಲನೇದು ಭತ್ತ, ನಂತರ ಬರೋದು ಹತ್ತಿ ಬರುತ್ತೆ, ಮೆಣಸಿನಕಾಯಿ ಬರ್ತದೆ, ತೊಗರಿ ಬೆಳೆಗಳು ಬರ್ತವೆ, ಕಡಲೆ, ಸಜ್ಜೆ ಇವು ಪ್ರಮುಖವಾದಂಥ ಬೆಳೆಗಳು.
ಭತ್ತ, ತೊಗರಿ, ಕಡಲೆ. ಹೌದು.
ಈ ಭತ್ತದ ಬೆಳೆಗೆ ಬಂದ್ರೆ ಭತ್ತದ ಬೆಳೆಯಲ್ಲಿ ಬೀಜದಿಂದ ಯಾವ ರೋಗ ಬರ್ತವೆ ಮುಖ್ಯವಾಗಿ?
ಈಗ ಭತ್ತದ ಬೆಳೆ ನೋಡ್ತು ಅಂತಂದ್ರೆ ಬೀಜದಿಂದ ಬೆಂಕಿ ರೋಗ ಅನ್ನೋ ಒಂದು ರೋಗ ಏನಿದೆ, ಬ್ಲಾಸ್ಟ್ ಅಂತ ಕರಿತೀವಲ್ಲ, ಅದು ಜಾಸ್ತಿ ಬರುವಂತ ರೋಗ ಆಗಿದೆ.
ಹ್ಮ್
ಅದು ಬಿಡ್ತು ಅಂತಂದ್ರೆ ಇತ್ತೀಚೆಗೆ ನಾವು ಫಾಲ್ಸ್ ಮಟ್ ಅಂತ ಕರಿತೀವಿ ಇಂಗ್ಲಿಷ್ ನಲ್ಲಿ, ಹುಸಿ ಕಾಡಿಗೆ ರೋಗ ಅಂತ, ಅದು ಸಹ ಬೀಜದಿಂದ ಆಡುವಂತ ರೋಗ.
ಹ್ಮ್
ಅದ್ರ ಜೊತೆಗೆ ಶೀತ್ ಬ್ಲೈಟ್, ಕವಚ ಕೊಳೆ ರೋಗ ಅಂತ ಏನ್ ಕರಿತೀವಿ, ಅದು ಸಹ ಬೀಜದಿಂದ ಆಡುವಂತ ಸಾಮಾನ್ಯವಾಗಿ ಹರಡುವಂತ ರೋಗಗಳಾಗಿವೆ.
ಹ್ಮ್
ಇವನ್ನ ನಾವು ಯಾವ ರೀತಿ ನಿರ್ವಹಣೆ ಮಾಡ್ಬೇಕಪ್ಪ ಅಂತಂದ್ರೆ ಈ ಬೀಜೋಪಚಾರದಲ್ಲಿ ಅನೇಕ, ಈಗ ಅದೇ ರೀತಿ ಭತ್ತ ಬಿಡ್ತು ಅಂತಂದ್ರೆ ನೆಕ್ಸ್ಟ್ ಮೆಣಸಿನಕಾಯಿ.
ಹ್ಮ್ ಹ್ಮ್
ಮೆಣಸಿನಕಾಯಿನಲ್ಲಿ ನೋಡ್ತು ಅಂತಂದ್ರೆ ಇದು ಒಂದು ಅತ್ಯಂತ ಪ್ರಮುಖವಾದ ಬೆಳೆ ಆಗಿದೆ ಇತ್ತೀಚೆಗಂತೂ.
ಹೌದೌದು ಹೌದು.
ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇರೋದ್ರಿಂದ ಒಳ್ಳೆ ಬೆಳೆ ಆಗಿದೆ. ಇತ್ತೀಚೆಗೆ ಈ ಮೆಣಸಿನಕಾಯಿಗೆ ಒಂದು ಸೊರಗು ರೋಗ ಬರುತ್ತೆ. ಈ ಸೊರಗು ರೋಗನೂ ಸಹ ಮಣ್ಣಲ್ಲಿ ಇರುವಂತಹ ಶಿಲೀಂಧ್ರದಿಂದ ಬರೋದು.
ಹ್ಮ್
ಅದ್ ಬಿಡ್ತು ಅಂತಂದ್ರೆ ಸಸಿ ಕೊಳೆ ರೋಗ ಬರುತ್ತೆ. ನಾವೆಲ್ಲಿ ಸಸಿ ಮಡಿನ ಹಾಕಿ ನಾಟಿ ಮಾಡೋ ಪದ್ಧತಿ ಇರುತ್ತೆ, ಅಲ್ಲಿ ಸಸಿ ಕೊಳೆ ರೋಗ ಬರುತ್ತೆ. ಅದ್ರ ಜೊತೆಗೆ ನಾವು ನೋಡ್ತು ಅಂತಂದ್ರೆ ದುಂಡಾಣುವಿನಿಂದ ಸೊರಗು ರೋಗ ಬರುವಂತಹ ಇದನ್ನು ಸಹ ನಾವು ನಿದರ್ಶನಗಳನ್ನು ನೋಡ್ತಾ ಇದೀವಿ.
ಹ್ಮ್
ಇನ್ನು ಅದ್ ಬಿಡ್ತು ಅಂದ್ರೆ ತೊಗರಿ ಮತ್ತೆ ಕಡಲೆ, ಅವು ಸಹ ಈ ಭಾಗದ ಮುಖ್ಯ ಬೆಳೆಗಳಾಗಿರುತ್ತೆ. ಇತ್ತೀಚೆಗಂತೂ ತೊಗರಿ ಕಡಲೆ ಎಲ್ಲ ಯಾವ್ಯಾವ ಭೂಮಿಲಿ ಬೆಳೀತಾರೆ ಎಲ್ಲಾ ಕಡೆಯೂ ಸಹ ಸೊರಗು ರೋಗ ಮತ್ತೆ ಬೇರು ಕೊಳೆ ರೋಗ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ.
ಬೇರು ಕೊಳೆ ರೋಗ. ಹೌದೌದು.
ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಶಿಲೀಂಧ್ರ. ಈ ಶಿಲೀಂಧ್ರ ಎಲ್ಲಿಂದ ಬರುತ್ತೆ? ಶಿಲೀಂಧ್ರ ಎಲ್ಲಿಂದ ಇರುತ್ತೆ? ಮಣ್ಣಿನಲ್ಲೇ ನಾವೇನು ಬೆಳೆನ ಬಿತ್ತಾ ಇದೀವಿ ಆ ಮಣ್ಣಿನಲ್ಲೇ ಆ ಶಿಲೀಂಧ್ರ ಜೀವಂತವಾಗಿರುತ್ತೆ.
ಹ್ಮ್
ನಾವು ಪ್ರತಿ ಸಲ ಬೆಳೆ ಬಿತ್ತಿದಾಗ ಅದು ಶಿಲೀಂಧ್ರ ತನ್ನ ಜೀವಂತವಾಗಿದ್ದು ನಂತರ ಗಿಡದೊಳಗೆ ಹೋಗಿ ತನ್ನ ಪ್ರಭಾವನ ಉಂಟು ಮಾಡಿ ಗಿಡಗಳನ್ನ ಸಾಯಿಸ್ತಾ ಇರುತ್ತೆ. ಈ ರೀತಿ ಬೆಳೆಗಳಿಗೆ ಅವು ಇದು ಜಾಸ್ತಿ ಬಾಧೆಯನ್ನು ಉಂಟು ಮಾಡ್ತಾ ಇರ್ತವೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಅವನ್ನ ನಾವು ತಡೆಗಟ್ಟಬೇಕು ಯಾವ ರೀತಿನಪ್ಪ ಅಂತಂದ್ರೆ, ಒಂದು ಬೀಜೋಪಚಾರ ಮಾಡ್ಬೋದು.
ಹ್ಮ್ ಹ್ಮ್
ಈ ಬೀಜೋಪಚಾರ ಮಾಡಿದಾಗ ಏನಾಗುತ್ತೆ, ಬೀಜದ ಮೇಲ್ಮೈ ಮೇಲೆ ಇರುವಂತ ಕೆಲವೊಂದು ರೋಗಾಣುಗಳು, ಕೆಲವೊಂದು ಬಾರಿ ಬೀಜದ ಒಳಗಡೆನೂ ಸಹ ಇರ್ತವೆ ರೋಗಾಣುಗಳು, ಅವನ್ನ ನಾವು ನಾಶಪಡಿಸಿ ಉತ್ತಮವಾದ ಬೀಜಗಳನ್ನ ನಾವು ಬಿತ್ತನೆ ಮಾಡೋಕೆ ಸಾಧ್ಯ ಆಗುತ್ತೆ. ಈ ಬೀಜೋಪಚಾರದಿಂದ ಅನುಕೂಲ ಏನಪ್ಪಾ, ಇಲ್ಲ ನಾವು ಬೀಜ ಬಿತ್ತನೆ ಮಾಡೋಣ, ರೋಗ ಬಂದ್ಮೇಲೆ ಔಷಧಿ ಹೊಡ್ಕೊಳ್ಳೋಣ ಅಂತಂದ್ರೆ ಅದು ಆಗೋದಿಲ್ಲ.
ಹ್ಮ್
ಏನಕ್ಕಂದ್ರೆ ಒಂದ್ಸಲ ರೋಗ ಬಂತು ಅಂತಂದ್ರೆ, ಈಗ ನಾವು ಸೊರಗು ರೋಗನೇ ತಗೊಳ್ಳಿ, ಬೆರುಕೊಳೆ ರೋಗ ತಗೊಳ್ಳಿ, ಅಥವಾ ನಂಜಾಣು ರೋಗಗಳು, ಮೆಣಸಿನಕಾಯಿನಲ್ಲಿ ನಂಜಾಣು ರೋಗ, ಅವು ಯಾವುದೇ ತಗಂತ ರೋಗ ಲಕ್ಷಣಗಳು ಕಂಡ ನಂತರ ನಾವು ಅದಕ್ಕೆ ಸ್ಪ್ರೇ ಮಾಡೋಣ ಅಂತ ಹೋಯ್ತು ಅಂದ್ರೆ ನಮಗೆ ಅದರಿಂದ ಆಗುವಂತ ನಷ್ಟ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ, ನಷ್ಟನೂ ಜಾಸ್ತಿ ಆಗುತ್ತೆ.
ಹ್ಮ್
ಆದ್ರೆ ನಾವು ಬೀಜೋಪಚಾರದಿಂದ ನಾವು ಅದನ್ನ ನಿರ್ವಹಣೆ ಮಾಡಬೇಕು ಅಂತ ಹೋದಾಗ ನಾವು ಹಾಕುವಂತ ಬೀಜ ಏನಿರುತ್ತೆ ಕಡಿಮೆ ಇರುತ್ತೆ. ಅದಕ್ಕೆ ತಗುಲುವಂತಹ ಔಷಧಿ ಶಿಲೀಂಧ್ರನಾಶಕ ಆಗ್ಬೋದು ಅಥವಾ ಜೈವಿಕ ಶಿಲೀಂಧ್ರನಾಶಕ ಆಗ್ಬೋದು, ಅವಕ್ಕೆ ತಗುಲುವಂತಹ ಔಷಧಿಯ ವೆಚ್ಚ ಕಡಿಮೆ ಆಗುತ್ತೆ ಒಂದು. ಜೊತೆಗೆ ನಾವು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದಾಗ ಸುಮಾರು 30 ದಿನಗಳವರೆಗೆ ನಾವೇನು ಅದನ್ನ ಉಪಚಾರ ಮಾಡಿರ್ತೀವಿ, ಅದು ಮಣ್ಣಿನಲ್ಲಿರುವಂತಹ ಶಿಲೀಂಧ್ರ ಹಾಗೂ ಬೀಜದಲ್ಲಿರುವಂತಹ ರೋಗಾಣುಗಳ ವಿರುದ್ಧ ತನ್ನ ಪ್ರಭಾವನ ಬೀರಿ ನಮ್ಮ ಗಿಡ ಏನಿರುತ್ತೆ ಬೆಳೆಗಳ ಅದಕ್ಕೆ ರಕ್ಷಣೆಯನ್ನ ನೀಡುತ್ತೆ.
ಹ್ಮ್ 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 ತಾವು ಹೇಳಿದಂಗೆ ಕೆಲವೊಂದು ರೋಗಗಳನ್ನು ಎಲ್ಲ ಬೆಳೆಗಳಲ್ಲಿ ಹೇಳಿದ್ರೆ ಯಾವ್ಯಾವ ಬರ್ತಾವ ಅಂತಕ್ಕಂಥದ್ದು, ಹೇಗೆ ಬೀಜೋಪಚಾರ ಮಾಡಬೇಕು ಅಂತಕ್ಕಂಥ ವಿಚಾರ ಏನಿದು, ಯಾವ ಬೆಳೆಗಳಲ್ಲಿ ಯಾವ್ಯಾವ ಒಂದು ರಾಸಾಯನಿಕವನ್ನ ಬಳಸಿ ಬೀಜೋಪಚಾರ ಮಾಡಬೇಕಾಗತ್ತೆ?
ಇದು ಈಗ ಬೀಜೋಪಚಾರ ಅಂತ ನೋಡ್ತು ಅಂತಂದ್ರೆ ಬೀಜೋಪಚಾರದಲ್ಲಿ ಅನೇಕ ವಿಧ ಇದೆ.
ಹ್ಮ್
ಒಂದು ಭೌತಿಕ ವಿಧಾನ, ಇನ್ನೊಂದು ರಾಸಾಯನಿಕ ಪದ್ಧತಿ, ಮತ್ತೆ ಕೆಲವೊಂದು ಬಾರಿ ನಾವು ಬಿಸಿ ನೀರು ಅಥವಾ ಬಿಸಿಗಾಳಿನ ಉಪಯೋಗಿಸಿ ಸಹ ನಾವು ಬೀಜೋಪಚಾರ ಮಾಡ್ತೀವಿ, ಅದು ಜಾಸ್ತಿ ಚಾಲ್ತಿಯಲ್ಲಿಲ್ಲ.
ಹ್ಮ್
ಈಗ ಭೌತಿಕ ವಿಧಾನ ಅಂದ್ರೆ ಹೆಂಗಪ್ಪ ಅಂತಂದ್ರೆ, ಈಗ ಒಂದು ಸಾರಿ ಈಗ ಬೀಜಗಳು ಏನಾದ್ರು ರೋಗಾಣುವಿಂದ ಬಾಧೆ ಆಗಿತ್ತು ಅಂತಂದ್ರೆ ಆ ಬೀಜದಲ್ಲಿ ಅನೇಕ ರೀತಿಯ ಬದಲಾವಣೆ ನೋಡ್ತೀವಿ. ಒಂದು ಬೀಜದ ಗಾತ್ರದಲ್ಲಿ, ಇನ್ನೊಂದು ಬೀಜದ ತೂಕದಲ್ಲಿ, ಮತ್ತೆ ಇನ್ನೊಂದು ಬೀಜದ ಆಕಾರದಲ್ಲಿ, ಈ ಮೂರು ಸಹ ಬದಲಾವಣೆ ಆಗುತ್ತವೆ.
ಹ್ಮ್
ಇಂಥ ಸಮಯದಲ್ಲಿ ಏನಪ್ಪಾ ಆಯ್ತು ಅಂತಂದ್ರೆ, ಈಗ ನೀವು ಇದನ್ನೇ ತಗೊಳ್ಳಿ, ಈಗ ಭತ್ತದಲ್ಲಿ ಏನಾದ್ರೂ ಕಾಡಿಗೆ ರೋಗ ಬಂದಿತ್ತು ಅಂದ್ರೆ ಅಂತಹ ಬಾಧೆಗೊಳಗಾದ ಬೀಜಗಳ ಗಾತ್ರ ದಪ್ಪ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅಂತ ಸಮಯದಲ್ಲಿ ನಾವು ಜರಡಿ ಮಾಡ್ತು ಅಂತಂದ್ರೆ ಏನಪ್ಪಾ ಆಗುತ್ತೆ ಅಂದ್ರೆ ಆರೋಗ್ಯಕರ ಬೀಜಗಳೆಲ್ಲ ಕೆಳಗಡೆ ಬೀಳ್ತವೆ, ಯಾವುದು ರೋಗ ಸಹಿತ ಇರ್ತದೆ ಆ ಬೀಜಗಳೆಲ್ಲ ಮೇಲ್ಗಡೆ ಉಳ್ಕೊಂತವೆ, ಆವಾಗ ನಾವು ತೆಗೆದಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ರೀತಿ ನಾವು ಬೀಜಗಳನ್ನ ರೋಗರಹಿತ ಮತ್ತೆ ರೋಗ ಸಹಿತ ಬೀಜಗಳನ್ನ ಭೌತಿಕವಾಗಿ ನಾವು ಅದನ್ನ ಸಪರೇಟ್ ಮಾಡ್ಬೋದು, ಒಂದು ವಿಧಾನ.
ಭೌತಿಕವಾಗಿ.
ಇನ್ನೊಂದೇನಪ್ಪಾ ಅಂತಂದ್ರೆ ಬ್ರೈನ್ ಸೊಲ್ಯೂಷನ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಏನಪ್ಪಾ ಇದು ಅಂದ್ರೆ ಉಪ್ಪು ನೀರಿನಿಂದ ನಾವು ಅದನ್ನ ಉಪಚಾರ ಮಾಡ್ಬೋದು ಬೀಜಗಳನ್ನ.
ಹ್ಮ್ ಹ್ಮ್ ಹ್ಮ್
ಉಪ್ಪು ನೀರಿಂದ ಯಾವ ರೀತಿ ಉಪಚಾರ ಮಾಡ್ತೀವಿ ಅಂತಂದ್ರೆ, ಈ ಭತ್ತದಲ್ಲೇ ತಗಂತು ಅಂತಂದ್ರೆ ಈಗ ಏನಾದ್ರೂ ಬೆಂಕಿ ರೋಗ ಅಥವಾ ಕುತ್ತಿಗೆ ಬೆಂಕಿ ರೋಗ ಬಂದಾಗ ಏನಾಗುತ್ತೆ, ಬೀಜಗಳೆಲ್ಲ ಜುಳ್ಳಾಗ್ತವೆ, ಅಂದ್ರೆ ಕಾಳು ತುಂಬ ಇರೋದೆಲ್ಲ ಜುಳ್ಳಾಗ್ತವೆ.
ಹ್ಮ್
ಅಂತ ಸಮಯದಲ್ಲಿ ನಾವು ಸುಮಾರು 1 ಲೀಟರ್ ನೀರಿಗೆ ಒಂದು 100 ಗ್ರಾಮ್ ಅಷ್ಟು ಉಪ್ಪನ್ನ ಕರಗಿಸಿ ಅದ್ರಲ್ಲಿ ನಾವು ನಮ್ಗೆ ಬೇಕಾಗುವಂತಹ ಭತ್ತವನ್ನು ನೆನೆ ಹಾಕ್ದಾಗ ಏನಪ್ಪಾ ಆಗುತ್ತೆ ಅಂತಂದ್ರೆ ತೂಕ ಇಲ್ಲದಿರುವಂತಹ ಜಳ್ಳು ಭತ್ತ ಎಲ್ಲ ಮೇಲ್ಗಡೆ ತೇಲ್ತಾ ಇರ್ತವೆ.
ಹ್ಮ್
ಅವನ್ನ ತೆಗೆದು ನಾವು ಅದನ್ನ ಸಪರೇಟ್ ಮಾಡಿ ಬೇರ್ಪಡಿಸಿ ರೋಗ ಇಲ್ಲದೆ ಇರುವಂತಹ ಆರೋಗ್ಯಕರವಾದಂತಹ ಬೀಜಗಳನ್ನ ನಾವು ಬಿತ್ತನೆಗೆ ಉಪಯೋಗಿಸಬಹುದು. ನೀವು ಇನ್ನೊಂದು ನನ್ನ ಪ್ರಶ್ನೆ ಕೇಳಬಹುದು, ಇದನ್ನ ನಾವು ಉಪ್ಪು ನೀರಲ್ಲಿ ಯಾಕೆ ಮಾಡಬೇಕು, ಯಾಕೆ ನಾರ್ಮಲ್ ವಾಟರ್ ಯಾಕೆ ಮಾಡ್ಬಾರ್ದು, ನಾರ್ಮಲ್ ಸಾಧಾರಣ ನೀರಲ್ಲಿ ಯಾಕೆ ಮಾಡಬಾರ್ದಪ್ಪ ಅಂತಂದ್ರೆ, ಈ ನಾವು ಉಪ್ಪನ್ನ ಉಪಯೋಗಿಸೋದ್ರಿಂದ ಒಂದು ಏನು ಜೊಳ್ಳು ಬೀಜ ಇರ್ತವೆ, ರೋಗ ಬಂದಿರುವಂತ ಬೀಜ, ಅವು ಮೇಲ್ಗಡೆ ತೇಲ್ತವೆ.
ಹ್ಮ್
ಅದ್ರ ಜೊತೆಗೆ ಯಾವುದೇ ರೋಗಾಣು ಏನಾದ್ರೂ ಬೀಜದ ಮೇಲ್ಪದದಲ್ಲಿ ಇತ್ತು ಅಂತಂದ್ರೆ ಅದು ಸಾಯುತ್ತೆ.
ಅದು
ಯಾಕಂದ್ರೆ ನಾವು ಉಪ್ಪು ನೀರನ್ನ ಉಪಯೋಗಿಸ್ತಾ ಇದೀವಿ, ಅದು ಸಹ ಸಾಯುತ್ತೆ. ಈ ವಿಧಾನನ ಉಪಯೋಗಿಸಿದಾಗ ನಾವು ಒಂದು ಜೊಳ್ಳು ಬೀಜನೂ ಸಹ ನಾವು ಬೇರ್ಪಡಿಸಬಹುದು, ರೋಗ ಸಹಿತ ಇರೋದು. ಅದ್ರ ಜೊತೆಗೆ ರೋಗದಿಂದ ಬಾಧೆಗೊಳಗಾಗಿರುವಂತಹ ಬೀಜಗಳನ್ನು ಸಹ ನಾವು ಮೇಲ್ಪದದಲ್ಲಿ ಇತ್ತು ಅಂತಂದ್ರೆ ಅದನ್ನು ಸಹ ನಾವು ರಿಮೂವ್ ಮಾಡಿ ನಾವು ಮುಂದಿನ ಬಿತ್ತನೆಗೆ ಉಪಯೋಗಿಸಬಹುದು ಸರ್.
ಈಗ ಮುಖ್ಯವಾಗಿ ತೊಗರಿ ಮತ್ತು ಮೆಣಸಿನಕಾಯಿ ಬೆಳೆಗೆ ತಾವು ಹೇಳಿದಂಗೆ ಸಸಿ ಸಾಯ್ತಕ್ಕಂಥ ರೋಗ ಸಾಮಾನ್ಯವಾಗಿ ಬರುತ್ತೆ. ಆಮೇಲೆ ಬೇರುಕೊಳೆ ರೋಗ ಈ ತೊಗರಿಯಲ್ಲಿ ಜಾಸ್ತಿಯಾಗಿ ಬರ್ತಿರ್ತದೆ, ಸಿಡಿ ಆಯ್ತಿರ್ತಲ್ಲ ಅಲ್ಲೆಲ್ಲ.
ಹೌದು ಸರ್, ಹೌದು ಸರ್.
ಈಗಾಗಲೇ ಬೀಜದಿಂದ ಬರ್ತದೆ. ಏನು ಉಪಚಾರ ಮಾಡ್ಬೇಕಾಗತ್ತೆ ಮೆಣಸಿನಕಾಯಿ ಮತ್ತು ಈ ತೊಗರಿಯನ್ನ ಬಿತ್ತನೆ ಮಾಡ್ತಿರ್ತಾರೆ ರೈತರಿಗೆ?
ಹೌದೌದು. ಈಗ ನಾನು ಒಂದು ಭೌತಿಕ ವಿಧಾನ ಅಂತ ಒಂದ್ ಹೇಳಿದೆ. ನೆಕ್ಸ್ಟ್ ಬೀಜೋಪಚಾರದಲ್ಲಿ ನೋಡ್ತು ಅಂತ ನಾವು ರಾಸಾಯನಿಕ ಪದ್ಧತಿನೂ ಸಹ ಇದೆ. ಈ ಸರ್ವೇ ಸಾಮಾನ್ಯವಾಗಿ ನಾವು ಉಪಯೋಗಿಸ್ತಾ ಇರೋದು ರಾಸಾಯನಿಕ ಪದ್ಧತಿನೇ. ಈ ರಾಸಾಯನಿಕ ಪದ್ಧತಿಯಲ್ಲಿ ಏನಪ್ಪಾ ಮಾಡ್ತೀವಿ ಅಂತಂದ್ರೆ ನಾವು ಬೀಜಗಳನ್ನ ಒಂದು ರಾಸಾಯನಿಕ ಶಿಲೀಂಧ್ರನಾಶಕ ಅಥವಾ ಜೈವಿಕ ಶಿಲೀಂಧ್ರನಾಶಕಗಳ ಪುಡಿನ ಅಥವಾ ಎಣ್ಣೆನ ಉಪಯೋಗಿಸಿ ನಾವು ಅದನ್ನು ಉಪಚಾರ ಮಾಡ್ತೀವಿ. ಈ ರೀತಿ ಉಪಚಾರ ಮಾಡೋದ್ರಿಂದ ನಾವು ಆ ಬೀಜದಲ್ಲಿರುವಂತಹ ರೋಗಾಣುಗಳನ್ನ ಸಾಯಿಸಬಹುದು. ನಾವು ಇದರಲ್ಲಿ ಒಂದು ಒಣ ಬೀಜ ಉಪಚಾರ, ಇನ್ನೊಂದು ತೇವವನ್ನ ಮಾಡಿ ಬೀಜನ ಉಪಚಾರ ಮಾಡೋದು, ಮತ್ತೆ ಇನ್ನು ಸ್ಲರಿ ಟ್ರೀಟ್ಮೆಂಟ್. ಈ ಒಣ ಬೀಜ ಉಪಚಾರ ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ನಾವು ಬೀಜಗಳಲ್ಲಿ ನೋಡ್ತಂದ್ರೆ ಅನೇಕ ತರದ ಬೀಜಗಳೈತೆ. ಈಗ ನಿಮ್ಗೆ ತೊಗರಿ ಬೀಜ ತಗೊಳ್ಳಿ ಅಥವಾ ಕಡಲೆ ಬೀಜ ಅಥವಾ ಭತ್ತ. ಈ ಭತ್ತದಲ್ಲಿ ಮತ್ತೆ ಕಡಲೆ ನೋಡ್ತು ಅಂತಂದ್ರೆ ಅದ್ರದ್ದು ಹೊರಮೈ ಸ್ವಲ್ಪ ರಫ್ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೋದು ಅಂತಂದ್ರೆ ಅವಕ್ಕೆ ನಾವು ಡೈರೆಕ್ಟ್ ಆಗಿ ಡ್ರೈ ಸೀಡ್ ಟ್ರೀಟ್ಮೆಂಟ್ ಮಾಡ್ಬೋದು, ಒಣ ಬೀಜೋಪಚಾರವನ್ನೇ ಮಾಡ್ಬೋದು. ನಮಗೆ ಬೇಕಾಗಿರುವಂತಹ ನಿರ್ದಿಷ್ಟ ಪ್ರಮಾಣದ ಶಿಲೀಂಧ್ರನಾಶಕ ಅಥವಾ ಜೈವಿಕ ಶಿಲೀಂಧ್ರನಾಶಕದ ಪುಡಿಯನ್ನು ತಗೊಂಡು ನಮ್ಗೆ ಎಷ್ಟು ಪ್ರಮಾಣದ ಬೀಜ ಬೇಕೋ ಅದಕ್ಕೆ ಡೈರೆಕ್ಟ್ ಆಗಿ ನಾವು ಉಪಚಾರ ಮಾಡೋದ್ರಿಂದ ನಾವು ಅಲ್ಲಿ ಒಣ ಬೀಜೋಪಚಾರವನ್ನ ಮಾಡಬಹುದು. ಆದ್ರೆ ಕೆಲವೊಂದು ಬೆಳೆ ಏನಪ್ಪಾ ಅಂತಂದ್ರೆ ಈಗ ನೀವು ನೋಡ್ತು ಅಂತಂದ್ರೆ ಸೂರ್ಯಕಾಂತಿ ಇರ್ಬೋದು ಅಥವಾ ತೊಗರಿ ಇರ್ಬೋದು, ಮತ್ತೆ ಅಥವಾ ಮೆಣಸಿನ ಬೀಜ ಇರ್ಬೋದು. ಅಲ್ಲೆಲ್ಲ ಅಂತ ಬೀಜ ಒಂದು ಸಣ್ಣ ಇರುತ್ತೆ, ಅದ್ರ ಜೊತೆಗೆ ಮೇಲ್ಪದ್ರ ಹೊಳಪಾಗಿರುತ್ತೆ, ನೈಸಾಗಿರ್ತದೆ. ಅಂತ ಸಂದರ್ಭದಲ್ಲಿ ನಾವೇನಾದ್ರೂ ಒಣ ಬೀಜೋಪಚಾರ ಮಾಡ್ತು ಅಂದ್ರೆ ಅದು ಅಂಟೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಬೆಲ್ಲದ ಪಾನಕನ ಉಪಯೋಗಿಸಬೇಕಾಗತ್ತೆ. ಏನಿದು ಬೆಲ್ಲದ ಪಾನಕ, ಯಾವ ರೀತಿ ನಾವು ಮಾಡ್ಬೋದು ಅಂತಂದ್ರೆ, ಈಗ ನಾವು ಒಂದು ಎಕರೆಗೆ ಬೇಕಾಗುವಂತಹ ನಿರ್ದಿಷ್ಟ ಪ್ರಮಾಣದ ಬೀಜವನ್ನು ತಗೊಂಡು ಅದಕ್ಕೆ ನಾವು ಸುಮಾರು 4% ಬೆಲ್ಲದ ದ್ರಾವಣವನ್ನು ನಾವು ತಯಾರಿಸ್ಕೋಬೇಕು. 4 ಬೆಲ್ಲ ದ್ರಾವಣ ತಯಾರಿಸ್ಕೊಂಡು ಫಸ್ಟ್ ನಮ್ಗೆ ಎಷ್ಟು ಬೀಜ ತಗೊಂಡಿರ್ತೀವಿ ಅದ್ರ ಮೇಲೆ ನಾವು ತುಂತುರಾಗಿ ಚೆಲ್ಲಬೇಕು ಅದನ್ನ ಬೆಲ್ಲದ ಪಾನಕನ. ನಂತರ ನಾವೇನು ಜೈವಿಕ ಶಿಲೀಂಧ್ರನಾಶಕ ಪುಡಿಯಿಂದ ನಾವು ಉಪಚಾರ ಮಾಡಬೇಕು ಅಥವಾ ರಾಸಾಯನಿಕ ಪುಡಿನ ಉಪಯೋಗಿಸಿ ಉಪಚಾರ ಮಾಡಬೇಕು, ಅದನ್ನ ಅದ್ರ ಮೇಲೆಲ್ಲ ಉದುರಿಸಿ ನಂತರ ಚೆನ್ನಾಗಿ ಕೈನಲ್ಲಿ ಸಾಧ್ಯವಾದಷ್ಟು ಗ್ಲೌಸು ಮತ್ತೆ ಬಾಯಿಗೆ ಮಾಸ್ಕ್ ಹಾಕೊಂಡು ಚೆನ್ನಾಗಿ ಕಲಸಿ ನಾವು ಅದನ್ನ ಬೆಲ್ಲದ ಪಾನಕ ಉಪಯೋಗಿಸಿ ಬೀಜೋಪಚಾರ ಮಾಡಬಹುದು. ಈ ರೀತಿ ನಾವು ಬೀಜೋಪಚಾರ ಮಾಡೋದ್ರಿಂದ ಅದು ಮೇಲ್ಮೈಗೆ, ಬೀಜದ ಮೇಲ್ಮೈಗೆ ಅಂಟ್ಕೊಂಡು ಅಲ್ಲಿರುವಂತಹ ರೋಗಾಣುಗಳನ್ನ ಸಾಯಿಸೋಕೆ ಉಪಯೋಗ ಆಗುತ್ತೆ. ಆದ್ರೆ ಇಲ್ಲಿ ಒಂದು ಮುನ್ನೆಚ್ಚರಿಕೆ ಕ್ರಮ ಏನಪ್ಪ ವಹಿಸಬೇಕು ಅಂತಂದ್ರೆ, ಈಗ ನಮ್ಗೆಲ್ಲ ಗೊತ್ತು ಶೇಂಗಾದಲ್ಲಿ ಏನಪ್ಪಾ ಆಗುತ್ತೆ ಅಂತಂದ್ರೆ ಅದರ ಬೀಜ ಪದರ ಏನಿದೆ ಭಾರಿ ಡೆಲಿಕೇಟ್ ಆಗಿದೆ, ಅಂದ್ರೆ ತುಂಬಾ ಸಣ್ಣದಿರುತ್ತೆ. ಒಂದ್ ಸ್ವಲ್ಪ ನಾವು ಜೋರಾಗಿ ಹಿಂಗಂದ್ರೂ ಸಹ ಅದು ಡ್ಯಾಮೇಜ್ ಆಗುತ್ತೆ. ಹಂಗೇನೆ ಡ್ಯಾಮೇಜ್ ಆಯ್ತು ಅಂತಂದ್ರೆ ಅದರ ಮೊಳಕೆ ಪ್ರಮಾಣ ಏನಿರುತ್ತೆ ಅದು ಕುಸಿತವಾಗುತ್ತೆ. ಅಂತ ಸಂದರ್ಭದಲ್ಲಿ ನಾವು ಶೇಂಗಾದಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮಗೆ ಬೇಕಾಗಿರುವಂತಹ ನಿರ್ದಿಷ್ಟ ಪ್ರಮಾಣದ ಬೀಜಗಳನ್ನ ಒಂದು ಚೀಲದಲ್ಲಿ ಹಾಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ಪಾನಕನ ಚುಮ್ಸಿ, ಈಗ ಆಲ್ರೆಡಿ ಏನು ಹೇಳಿದ್ದಾರೆ ಶಿಫಾರಸು ಪ್ರಮಾಣವನ್ನ ಶಿಲೀಂಧ್ರನಾಶಕ ಅಥವಾ ಜೈವಿಕ ರೋಗನಾಶಕ ಪುಡಿಯನ್ನ ಆ ಚೀಲದೊಳಗಾಗಿ ಎರಡು ಕಡೆನೂ ಸಹ ಚೀಲದ ಎರಡು
ಅಂದ್ರೆ ಬೀಜೋಪಚಾರ ಮಾಡ್ತಕ್ಕಂಥ ಪದ್ಧತಿ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಪದ್ಧತಿ ಎರಡು ಇಲ್ಲಿ ನಾವು ಜೈವಿಕ ಶಿಲೀಂಧ್ರ ರೋಗನಾಶಕ ಅಂತಂದ್ರೆ ಟ್ರೈಕೋಡರ್ಮ ಪುಡಿನ ಉಪಯೋಗಿಸ್ಬೋದು ಸರ್.
ಯಾವ ಔಷಧಿಗಳನ್ನು ಹಾಕ್ಬೇಕಿಲ್ಲಿ? ಹ್ಮ್
ಅಥವಾ ಇನ್ನೊಂದು ಎಣ್ಣೆ ಬರುತ್ತೆ ಸ್ಪ್ರಿಂಟ್ ಅಂತ, ಅದನ್ನು ಸಹ ಉಪಯೋಗಿಸ್ಬೋದು. ಅಥವಾ ಕೆಲವೊಂದು ಬಾರಿ ಕಾರ್ಬನ್ ಡೈಸಿಮ್ ಅಂತ ಪುಡಿ ಬರುತ್ತೆ, ಬೆವಿಸ್ಟಿಂದ ಸಿಗುತ್ತೆ, ಅದನ್ನು ಉಪಯೋಗಿಸ್ಬೋದು.
ಹ್ಮ್ ಯಾವ್ದಾದ್ರು ಒಂದು.
ಇಲ್ಲ ಯಾವ್ದಾದ್ರು ಒಂದು, ಇಲ್ಲಾಂದ್ರೆ ಸ್ಪ್ರಿಂಟ್ ಅಂತ ಸಾಫ್ ಅಂತ ಸಿಗುತ್ತೆ.
ಹ್ಮ್ ಹ್ಮ್
ನಮ್ಗೇನೋ ಸ್ಪ್ರಿಂಟ್ ಇತ್ತೀಚೆಗೆ ಜಾಸ್ತಿ ಲಭ್ಯ ಇಲ್ಲ, ಅದಿಲ್ಲ ಸಾಫ್ ಸಿಗುತ್ತೆ ಅಂದ್ರೆ ಅದು ಪುಡಿ. ಇವ್ ಯಾವುದೇ ಪುಡಿನಾದ್ರೂ ಉಪಯೋಗಿಸ್ಬೋದು. ಬಟ್ ವಿಧಾನ ಮಾತ್ರ ಶೇಂಗಾದಲ್ಲಿ ಈ ರೀತಿ ನಾವು ಮುನ್ನೆಚ್ಚರಿಕೆನ ವಹಿಸ್ಬೇಕು.
ಹೌದು.
ನಂತರ ಎರಡು ಕಡೆ ಬಾಯಿನ ಇಟ್ಕೊಂಡು ನಾವು ಸ್ವಲ್ಪ ಹಿಂಗೆ ಅದನ್ನ ಅಳ್ಳಾಡಿಸಿ ಬಿತ್ತನೆ ಮಾಡ್ತು ಅಂತಂದ್ರೆ ಉತ್ತಮ.
ಹ್ಮ್
ಆದ್ರೆ ಈ ಬೆಲ್ಲದ ಪಾನಕ ಉಪಯೋಗಿಸಿದಾಗ ಸ್ವಲ್ಪ ನೆರಳಲ್ಲಿ ಒಂದು ಅರ್ಧ ಗಂಟೆ ಒಣಗಾಕಿ ನಂತರ ನಾವು ಇದನ್ನ ಮಾಡ್ಬೇಕಾಗತ್ತೆ.
ಹ್ಮ್ ಈಗ ಸಾಮಾನ್ಯವಾಗಿ ರೈತರೆಲ್ಲ ಪಾಕೆಟ್ ಬೀಜಗಳನ್ನ ಉಪಯೋಗಿಸ್ತಾರೆ, ಪಾಕೆಟ್ ಬೀಜ ತರ್ತಿರ್ತಾರೆ. ಉದಾಹರಣೆ ತೊಗರಿ ಎಲ್ಲೆಲ್ಲ ಬೀಜೋಪಚಾರ ಮಾಡಿರ್ತಾರೆ ಅಂತ ಹೇಳ್ತಿರ್ತಾರೆ.
ಹೌದೌದು.
ಹೇಗೆ ರೈತರು ಮತ್ತೆ ಬೀಜೋಪಚಾರ ಮಾಡ್ಬೇಕಂತ ಹೇಳ್ತಿರ್ತಾವು?
ಅಂದ್ರೆ ಈಗ ಆಲ್ರೆಡಿ ನಾವು ಶಿಫಾರಸು ಬೀಜಗಳು ಶಿಫಾರಿತವಾಗಿ ಆಲ್ರೆಡಿ ಈಗ ಸೀಡ್ ಯೂನಿಟ್ಗಳಿಂದ ಅಥವಾ ಕಂಪನಿಗಳಿಂದ ಬೀಜೋಪಚಾರ ಆಗಿತ್ತು ಅಂತಂದ್ರೆ ಅಡ್ಡಿ ಇಲ್ಲ, ಅವನ್ನ ನಾವು ಡೈರೆಕ್ಟ್ ಆಗಿ ಬಿತ್ತನೆ ಮಾಡಬಹುದು.
ಹ್ಮ್ ಹ್ಮ್
ಅದು ಕೆಲವೊಂದು ಬಾರಿ ರೈತರು ಏನ್ ಮಾಡ್ತಾರೆ, ತಮ್ಮ ಬೀಜಗಳನ್ನೇ ಮನೆ ಬೀಜಗಳನ್ನೇ ಹಾಕಂತ ಇರ್ತಾರೆ, ಲೂಸ್ ಬೀಜಗಳು ತರ್ತಾರೆ.
ಹ್ಮ್ ಮನೆ ಬೀಜಗಳನ್ನ ಅಥವಾ ಎಲ್ಲೋ ಕಡೆ ತಂದಿರ್ತಾರೆ, ಲೂಸ್ ಬೀಜಗಳು ತರ್ತಾರೆ ಅವನ್ನ.
ಇತ್ತೀಚೆಗೆ ನಾವು ನೋಡ್ತಾ ಇದೀವಿ ಲೂಸ್ ಬೀಜಗಳನ್ನ ಜಾಸ್ತಿ ಆಗ್ತಾ ಇದ್ದಾರೆ.
ಹೌದು.
ಅಂತ ಸಂದರ್ಭದಲ್ಲಿ ನಾವು ಬೀಜೋಪಚಾರ ಮಾಡ್ಲೇಬೇಕಾಗತ್ತೆ. ಮತ್ತೆ ಈಗ ನಾವು ಸೀಡ್ ಯೂನಿಟ್ ಅಲ್ಲೇ ಆಗ್ಲಿ, ನಮ್ಮ ವಿಶ್ವವಿದ್ಯಾಲಯದ ಸೀಡ್ ಯೂನಿಟ್ ಅಲ್ಲೇ ಆಗ್ಲಿ ಅಥವಾ ಕಂಪನಿನೇ ಆಗ್ಲಿ, ಯಾವ ರಾಸಾಯನಿಕಗಳನ್ನ ಅವರು ಉಪಯೋಗಿಸಿದ್ರೆ ನೋಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದನ್ನ ನೋಡಿ ನಂತರ ನಾವು ನಮ್ಮ ಭೂಮಿಯಲ್ಲಿ ಯಾವ ರೀತಿ ಮೊದಲಿಂದನೂ ಸಹ ರೋಗ ಬರ್ತಾ ಇದೆ ಅದನ್ನ ನೋಡಿ ನಾವು ಉಪಯೋಗಿಸ್. ಯಾಕಂದ್ರೆ ಈಗ ನಾವು ಕಡಲೆಲೇ ಆಗ್ಲಿ ತೊಗರಿನಲ್ಲೇ ಆಗ್ಲಿ ನಾವು ಸಹ ಇದಕ್ಕೆ ಸೊರಗು ರೋಗಕ್ಕೆ ಅಥವಾ ಬೇರುಕೊಳೆ ರೋಗಕ್ಕೆ ಸೀಡ್ ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ, ಬೀಜೋಪಚಾರ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಈಗ ತೊಗರಿನೇ ಆಗ್ಲಿ ಕಡಲೆನೇ ಆಗ್ಲಿ ಅಂತ ಸಂದರ್ಭದಲ್ಲಿ ನಾವು ಜೈವಿಕ ರೋಗನಾಶಕವಾದಂತಹ ಟ್ರೈಕೋಡರ್ಮಾ ಅನ್ನೋ ಪುಡಿ ಏನಿದೆ ಅದನ್ನ ಪ್ರತಿ ಕೆಜಿ ತೊಗರಿ ಬೀಜಕ್ಕೆ ಅಥವಾ ಪ್ರತಿ ಕೆಜಿ ಕಡಲೆ ಬೀಜಕ್ಕೆ 1 ಕೆಜಿಗೆ 5 ಗ್ರಾಂ ಪುಡಿನ ಹಾಕೊಂಡು ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡಬೇಕು.
ಹ್ಮ್ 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 ಹ್ಮ್.
ಈ ರೀತಿ ಬಿತ್ತನೆ ಮಾಡ್ತಂದ್ರೆ ಸುಮಾರು ಒಂದು 25-30 ದಿನ ತನಕ ನಮಗೆ ರಕ್ಷಣೆ ಸಿಗುತ್ತೆ ನಮ್ಮ ಬೆಳೆಗೆ.
ಈಗ ಮಣ್ಣಿಗೆ ತಾವು ಹೇಳಿದ್ರು ತೊಗರಿದು ಹೇಳಿದ್ರು, ತೊಗರಿ ಬಿತ್ತುವಂತ ರೈತರು ಮಣ್ಣಿಗೆ ಏನಾದ್ರು ಉಪಚಾರ ಮಾಡ್ಬೇಕಾ ತೊಗರಿ ಬಿತ್ತೋರು?
ಹೌದು ಸರ್, ಆಕ್ಚುಲಿ ನಾವು ಮೊದಲೇ ಹೇಳ್ಬೇಕಾದ್ರೆ ಮಣ್ಣಿನಿಂದ ಬರುವ ರೋಗಗಳು ಯಾವ್ದಪ್ಪ ಅಂತಂದಾಗ ನಾವು ಅದನ್ನೇ ಹೇಳಿದ್ವಿ.
ಹ್ಮ್
ಅದು ಸೊರಗು ರೋಗ ಅಥವಾ ಸಿಡಿ ರೋಗ ಆಗ್ಬೋದು, ಅಥವಾ ಬೇರುಕೊಳೆ ರೋಗ ಆಗ್ಬೋದು, ಅಥವಾ ಸಸಿ ಕೊಳೆ ರೋಗ ಆಗ್ಬೋದು.
ಹೌದು. ಹ್ಮ್
ಇಲ್ಲಿ ತೊಗರಿ ಮತ್ತೆ ಕಡಲೆ ಏನಪ್ಪ ಆಗುತ್ತೆ ಅಂದ್ರೆ ಈ ಸೊರಗು ರೋಗ ಮಣ್ಣಿನಲ್ಲಿರುವಂತಹ ಶಿಲೀಂಧ್ರದಿಂದ ಬರುತ್ತೆ.
ಹ್ಮ್
ಆದ್ರಿಂದ ನಾವು ಏನು ರೈತರಿಗೆ ಒಂದು ಸಹಾಯ ನೀಡಬಹುದು ಅಂದ್ರೆ, ಮೊದಲು ನಾವು ಸಾಧ್ಯವಾದಷ್ಟು ತೊಗರಿ ಮತ್ತೆ ಕಡಲೆನ ಬಿತ್ತಕ್ ಮೊದಲೇನೆ ಬೀಜಗಳನ್ನ ಜೈವಿಕ ರೋಗ ನಾಶಕವಾದಂತಹ ಟ್ರೈಕೋಡರ್ಮದಿಂದ ನಾವು ಉಪಚಾರ ಮಾಡಬೇಕಾಗತ್ತೆ.
ಹ್ಮ್
ಇದನ್ನ ಯಾವ ರೀತಿ ಉಪಚಾರ ಮಾಡೋದು? ಯಾಕಂದ್ರೆ ಕಡಲೆ ಬೀಜ ಹೊರಮೈ ಸ್ವಲ್ಪ ರಫ್ ಆಗಿರೋದ್ರಿಂದ ಡೈರೆಕ್ಟ್ ಆಗಿ ಒಣ ಬೀಜೋಪಚಾರ ಮಾಡಬಹುದು.
ಹ್ಮ್
ತೊಗರಿನಲ್ಲಿ ನಿಮ್ಗೇನಾದ್ರೂ ಅದು ಕ್ಲೀನಾಗಿ ಅಂಡಿ ಏನಾದ್ರೂ ಟ್ರೈಕೋಡರ್ಮ ಪುಡಿ ಕಡಿಮೆ ಅಂದ್ರೂ ನೀವು ಬೇಕಾದ್ರೆ 1.5 ಕೆಜಿ ಹಾಕ್ಬೋದು, 2 ಕೆಜಿ ಹಾಕ್ಬೋದು, 2.5 ಕೆಜಿ ಹಾಕ್ಬೋದು.
ಹ್ಮ್
2.5 ಕೆಜಿ ತನಕ ಸಹ ನಮ್ಮಲ್ಲಿ ಶಿಫಾರಸ್ಸಿದೆ.
ಹ್ಮ್ ಹ್ಮ್ ಹ್ಮ್
ಕನಿಷ್ಠ 1 ಕೆಜಿ ಟ್ರೈಕೋಡರ್ಮ ಪುಡಿಯನ್ನ 100 ಕೆಜಿ ಚೆನ್ನಾಗಿ ಕೊಳೆತಂತ ಕೊಟ್ಟಿಗೆ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರದಲ್ಲಿ ಹಾಕಿ ಅದನ್ನ ನೆರಳಿನಲ್ಲಿ ಇಡಬೇಕು.
ಹೌದು.
ಸುಮಾರು ಒಂದು 15 ದಿನ ನೆರಳಲ್ಲಿ ಇಡಬೇಕು. ಈ 15 ದಿನ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿದಿನ ಅದನ್ನ ದಿನ ತಪ್ಪ ದಿನ ಅದನ್ನ ಕಲಿಸ್ಬೇಕು. ಸಾಧ್ಯ ಆದ್ರೆ ಕೈನಲ್ಲಿ ಅಥವಾ ಸಲ್ಕೆನಲ್ಲಿ ಈ ರೀತಿ ಕಲಸಿ.
ಹ್ಮ್
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಆ ಕಲಸುವಂತ ಸಮಯದಲ್ಲಿ ಸ್ವಲ್ಪ ತೇವಾಂಶ ಇರುವ ತರ ನೋಡ್ಕೊಬೇಕು.
ಇರಬೇಕು, ನೀರು ತೇವಾಂಶ ಇರ್ಬೇಕು, ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸ್ಬೇಕು.
ಬೈ ಚಾನ್ಸ್ ತೇವಾಂಶ ಇಲ್ಲ ಅಂದ್ರೆ ಸ್ವಲ್ಪ ನೀರು ಚಿಮ್ಸ್ಬೋದು. ಈ ರೀತಿ 15 ದಿನ ಇಟ್ಕೊಂಡು ನಂತರ ನಾವೇನ್ ಬಿತ್ತನೆ ಮಾಡ್ತೀವಿ, ಕೂರ್ಗೆ ಬಿತ್ತನೆ ಮಾಡಿದಾಗ ಆ ಸಾಲಿನಲ್ಲೇ ಈ ನಾವೇನ್ 100 kg ಅಂತ ಹೇಳಿದ್ವಿ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಇದನ್ನ ಮಿಕ್ಸ್ ಮಾಡಿದ್ರೆ ಅದನ್ನ ಸಾಲಿನಲ್ಲೇ ಬಿತ್ತನೆ ಮಾಡ್ತು ಅಂತಂದ್ರೆ ಏನ ಈಗ ಸೊರಗು ರೋಗ ಅಥವಾ ಬೇರುಕೊಳೆ ರೋಗ ಅಂತ ಹೇಳಿದ್ರೆ ಅದಕ್ಕೆ ನಾವು ಸುಮಾರು 90% ರಿಂದ 95ರವರೆಗೂ ಸಹ ನಾವು ರಕ್ಷಣೆಯನ್ನು ಕೊಡ್ಬೋದು ಬೆಳೆಗೆ.
ಹ್ಮ್ ಹ್ಮ್ ಇನ್ನು ಮೆಣಸಿನಕಾಯಿಯನ್ನು ಬೆಳೆಯುವಂಥ ರೈತರಿಗೆ ಏನು ಹೇಳ್ತೀರಿ? ಮೆಣಸಿನಕಾಯಿಯಲ್ಲಿ ಏನು ಉಪಚಾರ ಮಾಡಬೇಕು, ಮಣ್ಣಿಗೆ ಏನು ಉಪಚಾರ ಮಾಡಬೇಕು, ಬೀಜೋಪಚಾರ ಏನು ಮಾಡ್ಬೇಕಾಗತ್ತೆ ರೈತರು?
ಈಗ ಮೆಣಸಿನಕಾಯಿನಲ್ಲಿ ನಾನು ಲಾಸ್ಟ್ ಇಯರ್ ನೋಡಿದ್ವಿ ಸರ್, ನಾವು ಎಲ್ಲ ಕಡೆ ಈಗ ರೈತರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕೂರ್ಗೆ ಬಿತ್ತನೆ ಹೋಗಿ ಶುರು ಮಾಡಿದ್ದಾರೆ.
ಹೌದು,
ಎಲ್ಲಿ ವೆರೈಟಿ ಬೆಳೀತಾ ಇದಾರೆ ಅವರೆಲ್ಲ ಕೂರ್ಗೆ ಬಿತ್ತನೆ.
ಹಾ
ಅದು ಹೆಂಗೆ ಅಂದ್ರೆ ಒಂದ್ ಎಕರೆಗೆ 5 kg, 6 kg, 8 kg ತನಕ ಹೋಗ್ತಾ ಇದಾರೆ ಬೀಜ.
ಹೌದು. ಹ್ಮ್
ಅಂತ ಸಂದರ್ಭದಲ್ಲಿ ನಾನೇನಪ್ಪ ಒಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಮಳೆ ಯಾರ ಕೈನಲ್ಲೂ ಸಹ ಇಲ್ಲ.
ಹೌದು.
ಹೋದ ವರ್ಷ ಹೆಂಗಾಯ್ತು, ಬಿತ್ತನೆ ಮಾಡಿದ್ರು ಯಾರು ಬೋದಲ್ಲಿ ಬಿತ್ತನೆ ಮಾಡಿರ್ಲಿಲ್ಲ, ಹಂಗಾಗಿ ಬಿತ್ತನೆ ಮಾಡಿದ್ರೆ ಎಲ್ಲೆಲ್ಲಿ ನೀರು ನಿಲ್ತು ಅಲ್ಲೆಲ್ಲ ಗಿಡಗಳೆಲ್ಲ ಸತ್ತೋದು.
ಹ್ಮ್
ಹಂಗಾಗಿ ಮೊದಲನೇ ಸಲಹೆ ಏನಪ್ಪಾ ಅಂದ್ರೆ ಸಾಧ್ಯವಾದಷ್ಟು ಸಸಿ ಮಡಿ ಮಾಡಿ ನೀವು ಬಿತ್ತನೆ ಮಾಡ್ತು ಅಂತಂದ್ರೆ ತುಂಬಾ ಒಳ್ಳೇದು.
ಹ್ಮ್
ಇಲ್ಲ ನಿಮ್ಗೆ ಅದಾಗ್ತಾ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಬೋದು ಪದ್ಧತಿಲಾದ್ರೂ ನೀವು ಬಿತ್ತನೆ ಮಾಡ್ತು ಅಂತಂದ್ರೆ ಒಳ್ಳೇದು ಮೆಣಸಿನ್ಕಾಯಿ. ಯಾಕಂದ್ರೆ ಮಳೆ ಬಂತು ಅಂತಂದ್ರೆ ಬೋದು ಪದ್ಧತಿಲಿ ನಾವು ಸ್ವಲ್ಪ ಬೀಜಗಳನ್ನ ಮೇಲ್ಗಡೆ ಹಾಕಿರ್ತೀವಿ, ಹಂಗಾಗಿ ನೀರ್ ನಿಂತರೂ ಸಹ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಹ್ಮ್ ಅದೇ ಬೋಧನ್ನ ಮಾಡಿ ಕೈಯಿಂದ ಬೀಜವನ್ನ ಊರಿಸ್ಬೇಕಷ್ಟೆ.
ಊರಿದ್ರೆ ಉತ್ತಮ, ತುಂಬಾ ಉತ್ತಮ ಅದು.
ಹೌದು. ಹ್ಮ್
ಹಂಗಾಗಿ ಈ ಪದ್ಧತಿನ ನೀವು ಅಳವಡಿಸ್ಕೊಂತ ಅಂತಂದ್ರೆ ತುಂಬಾ ಒಳ್ಳೇದು.
ಹ್ಮ್
ಬೈ ಚಾನ್ಸ್ ಇಲ್ಲ ನಾವು ನರ್ಸರಿನೇ ಮಾಡಿ ಸಸಿ ಮಡಿ ಮಾಡಿ ಅಲ್ಲಿ ಸಸಿನ ಬೆಳ್ಕೊಂಡು ನಂತರ ಒಂದು 30 ದಿನ 35 ದಿನ ಆದ್ಮೇಲೆ ನಾಟಿ ಮಾಡ್ತೀವಿ ಅಂತಂದ್ರೆ ಅಂತ ರೈತರು ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಮಣ್ಣಿನ ಉಪಚಾರ ನಾವು ಮಣ್ಣು ಶಾಖೀಕರಣ ಅಂತ ಕರಿತೀವಿ ಸರ್, ಒಂದು ಪದ್ಧತಿ ಇದೆ, ಭೌತಿಕ ಪದ್ಧತಿ.
ಹ್ಮ್
ಅಲ್ಲಿ ಏನಪ್ಪಾ ಮಾಡ್ತೀವಿ ಅಂತಂದ್ರೆ ಯಾವ್ಯಾವ ಬೆಳೆಗೆ ನಾವು ಸಸಿ ಮಡಿನ ಮಾಡ್ತೀವೋ ಅಂದ್ರೆ ಮೆಣಸಿನ್ಕಾಯಿ ಇರ್ಬೋದು, ಬದನೆ ಇರ್ಬೋದು ಅಥವಾ ಕೋಸ್ ಇರ್ಬೋದು, ಈ ಯಾವನ್ನ ನಾವು ಸಸಿ ಮಡಿ ಮಾಡಿ ಒಂದು 30 ದಿನ ಆದ್ಮೇಲೆ ನಾಟಿ ಮಾಡುವಂತ ಪದ್ಧತಿ ಇದೆಯೋ ಅಂತ ಕಡೆ ಸುಮಾರು ಭೂಮಿಗೆ ಬೇಕಾಗುವಂತಹ ಏರಿಯಾದಲ್ಲಿ ಫಸ್ಟ್ ನಾವು ರೈಸ್ ಬೆಡ್ ಮಾಡ್ಕೊಬೇಕು.
ಹೌದು. ಹ್ಮ್
ಸಸಿ ಮಡಿಗಳನ್ನ ಒಂದು 4ರಿಂದ 6 ಇಂಚು ರೈಸ್ ಬೆಡ್ ಮಾಡ್ಕೊಬೇಕು. ಮತ್ತೆ ನಾವು ಆ ರೈಸ್ ಬೆಡ್ ಮಾಡಿದಂತ ಮಣ್ಣು ಚೆನ್ನಾಗಿ ಪುಡಿ ಪುಡಿ ಆಗಿರ್ಬೇಕು, ಇಂಟೆ ಇಂಟೆ ಇರಬಾರ್ದು.
ಹ್ಮ್
ಹಂಗೆ ರೈಸ್ ಬೆಡ್ ಮಾಡ್ಕೊಂಡು ಅದನ್ನ ಸುಮಾರು ಒಂದು ಕಪ್ಪು ಬಣ್ಣದ ಪಾಲಿಥಿನ್ ಕವರ್ ಬರುತ್ತೆ, ಅದರಲ್ಲಿ ಸುಮಾರು ಒಂದು 30ರಿಂದ 45 ದಿನ ಮುಚ್ಚಿಟ್ಬಿಡ್ಬೇಕು.
ಹೌದು.
ಯಾವ ಸಮಯದಲ್ಲಿ ಮುಚ್ಚಿಡ್ಬೇಕಪ್ಪ ಅಂತಂದ್ರೆ ಮೇ ತಿಂಗಳಲ್ಲಿ ಮುಚ್ಚಿಡ್ಬೇಕು.
ಹ್ಮ್
ನಾವು ತಯಾರಿಸಿ ಸಸಿ ಮಡಿ ಬೆಡ್ಗಳನ್ನ ಮೇ ತಿಂಗಳಲ್ಲಿ ಒಂದು 35 ದಿನ 40 ದಿನ ತನಕ ಮೇ ಜೂನ್ ಅಲ್ಲಿ ಮುಚ್ಚಿಟ್ಬಿಟ್ರೆ ಏನಪ್ಪ ಆಗುತ್ತೆ ಅಂದ್ರೆ ಈ ಭಾಗದಲ್ಲಿ ಒಂದ್ ಸ್ವಲ್ಪ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಆ ಮಣ್ಣಲ್ಲಿ ಇರುವಂತಹ ಶಿಲೀಂಧ್ರಗಳೆಲ್ಲ, ಶಿಲೀಂಧ್ರ ಮತ್ತು ಶಿಲೀಂಧ್ರದ ಕೋಶಗಳು ರಚನೆಗಳೆಲ್ಲ ಸಾಯ್ತವೆ.
ಹೌದು. ಹ್ಮ್
80% ರಿಂದ 90% ತನಕ ನಮಗೆ ನಿರ್ವಹಣೆ ಸಿಗುತ್ತೆ. ನಂತರ ಅದನ್ನ ತೆಗೆದು ಪಾಲಿಥಿನ್ ಕವರ್ನ ತೆಗೆದು ನಾವು ನಂತರ ಸೀಡ್ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಪುನಃ ಇಲ್ಲೂ ಸಹ ನಾವು ಸೀಡ್ ಟ್ರೀಟ್ಮೆಂಟ್ಗೆ ಟ್ರೈಕೋಡರ್ಮಾ ಪುಡಿಯನ್ನ ಬಳಸಿ ಮೆಣಸಿನ ಬೀಜೋಪಚಾರ ಮಾಡಿ, ಯಾಕಂದ್ರೆ ಹೈಬ್ರಿಡ್ ಸೀಡ್ಸ್ ಸಹ ಓನ್ಲಿ ರಾಸಾಯನಿಕ ಶಿಲೀಂಧ್ರನಾಶಕಗಳಿಂದ ಅಷ್ಟೇ ಉಪಚಾರ ಮಾಡಿರ್ತಾರೆ, ಆ ಪ್ರಭಾವ ಮಣ್ಣಿನಲ್ಲಿರುವಂತಹ ಶಿಲೀಂಧ್ರಗಳ ಮೇಲೆ ಕಡಿಮೆ ಇರುತ್ತೆ.
ಮೆಣಸಿನ ಬೀಜವನ್ನ ಟ್ರೈಕೋಡರ್ಮದಿಂದ ಬೀಜೋಪಚಾರ ಮಾಡಬೇಕು. ಹ್ಮ್ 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 ಹ್ಮ್
ಆದ್ರಿಂದ ಟ್ರೈಕೋಡರ್ಮಾ ಪುಡಿಯಿಂದ ನಾವು ಬೀಜೋಪಚಾರ ಮಾಡಿ, ಅಂದ್ರೆ ನೀವು ಒಂದು 5 ಗ್ರಾಮ್ 10 ಗ್ರಾಮ್ ಪುಡಿ ತಗೊಂಡ್ರೆ ಸಾಕಾಗುತ್ತೆ, ಯಾಕಂದ್ರೆ ಮೆಣಸಿನ ಬೀಜ ತುಂಬಾ ಕಡಿಮೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬೀಜೋಪಚಾರ ಮಾಡಿ ಉದುರಿಸ್ಬೇಕು. ನಂತರ ಇದಾದ್ಮೇಲೆ ಇನ್ನೂ ಏನಪ್ಪಾ ಮಾಡ್ಬೇಕು ಅಂದ್ರೆ ಎಲ್ಲಿ ನೆರಳಿರುತ್ತೆ ಈ ರೀತಿ ಮಾಡ್ತು ಅಂತಂದ್ರೆ ಮೆಣಸಿನಕಾಯಿಗೆ ಬರುವಂತಹ ಸಸಿ ಕೊಳೆ ರೋಗ ಮತ್ತೆ ಬೇರು ಕೊಳೆ ರೋಗ ಎರಡನ್ನೂ ಸಹ ನಾವು ನಿರ್ವಹಣೆ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ನಂತರ ನಾವು ನಾಟಿ ಮಾಡುವಾಗ ನಮ್ಮ ಮೊದಲೇ ಏನು ತೊಗರಿಗೆ ಹೇಳಿದೆ, ಆ ರೀತಿ ಇಲ್ಲೂ ಸಹ ಒಂದು ಎಕರೆಗೆ ಒಂದು 100 kg ಕೊಳೆತ ಕೊಟ್ಟಿಗೆ ಗೊಬ್ಬರ ಅಥವಾ ವರ್ಮಿಕಾಸ್ಟ್ ಬೆರೆಸಿ ನಾವು ಅದನ್ನೇನಂತೀವಪ್ಪ ಅಂತಂದ್ರೆ FIM enriched with trichoderma ಅಂತ ಹೇಳ್ತೀವಿ.
ಹ್ಮ್ ಕೊಟ್ಟಿಗೆ ಗೊಬ್ಬರದೊಂದಿಗೆ ಟ್ರೈಕೋಡರ್ಮ ಬೆರೆಸಿ. ಹ್ಮ್ ಟ್ರೈಕೋಡರ್ಮ
ಟ್ರೈಕೋಡರ್ಮದಿಂದ ಸಂಪದ್ಭರಿತವಾದಂತಹ ಕೊಟ್ಟಿಗೆ ಗೊಬ್ಬರ ಅಥವಾ ಎರೆಹುಳ ಗೊಬ್ಬರನ ಆ ಎಲ್ಲೆಲ್ಲಿ ನಾವು ನಾಟಿ ಮಾಡ್ತೀವಿ ಅಲ್ಲಿ ಹಾಕ್ತು ಅಂತಂದ್ರೆ ಇದರಿಂದ ಆಗುವಂತಹ ಪ್ರಭಾವ ಉತ್ತಮ ಆಗಿರುತ್ತೆ.
ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು, ಅದಕ್ಕೆ ಸಾಲುಗಳಲ್ಲಿ ಹಾಕಿ ನಾಟಿ ಮಾಡಬೇಕು. ಹ್ಮ್
ಕೆಲವೊಬ್ರು ರೈತ ಏನಪ್ಪಾ ಮಾಡ್ತಾರೆ ಅಂದ್ರೆ, ಸರ್ ಎಲ್ಲ ಗಿಡ ಎಲ್ಲ ತುಂಬಾ ಚೆನ್ನಾಗೈತೆ, ಆದ್ರೆ ಒಂದ್ ಕಡೆಯಿಂದ ಒಂದ್ ಕಡೆಯಿಂದ ಒಣಗ್ತಾ ಬರ್ತಾ ಇದಾವೆ, ಏನ್ ಕಾರಣ ಅಂತ. ಈಗ ನೀವು ಕೇಳ್ಬೋದು ಸರ್, ಈಗ ನಾವು ಬೀಜೋಪಚಾರನೂ ಮಾಡಿಲ್ಲ ಮತ್ತೆ ಮಣ್ಣು ಉಪಚಾರನೂ ಮಾಡಿಲ್ಲ, ಆದ್ರೆ ಸೊರಗು ರೋಗ ಬರ್ತಾ ಇದೆ, ಬೇರು ಕೊರಳೆ ರೋಗ ಬರ್ತಾ ಇದೆ, ಏನ್ ಮಾಡ್ಬೋದು ಅಂತ.
ಹ್ಮ್
ಅಂತ ಸಮಯದಲ್ಲಿ ನಾವು ಯಾವುದೇ ರೀತಿ ಪರಿಹಾರನೂ ಸಹ ನೀಡಕ್ಕಾಗೋದಿಲ್ಲ. ಯಾಕಂದ್ರೆ ಒಂದೇ ಒಂದ್ ಏನಪ್ಪಾ ಅಂತಂದ್ರೆ ಡ್ರೆಂಚಿಂಗ್ ಮಾಡ್ಬೇಕಾಗತ್ತೆ, ಅಂದ್ರೆ ಶಿಲೀಂಧ್ರ ನಾಶಕವನ್ನ ಬೇರುಗಳಿಗೆ ಉಯ್ಬೇಕಾಗತ್ತೆ,
ಹೌದೌದು. ಹ್ಮ್ ಎಲ್ಲೆಲ್ಲಿ ರೋಗ ಬಂದಿರುತ್ತೆ ಅಲ್ಲೆಲ್ಲಿ ಹಾಕ್ಬೇಕಾಗತ್ತೆ ಮತ್ತೆ
ಅಲ್ಲೆಲ್ಲ ಹಾಕ್ಬೇಕಾಗತ್ತೆ. ಬಟ್ ಅದರಿಂದ ತಗುಲುವಂತಹ ವೆಚ್ಚ ಜಾಸ್ತಿ ಇರುತ್ತೆ ರೈತನಿಗೆ.
ಭಾಳ. ಹೌದೌದು.
ಆದ್ರಿಂದ ರೈತರು ಸಾಧ್ಯವಾದಷ್ಟು ಎಲ್ಲಿ ಏಕ ಬೆಳೆ ಪದ್ಧತಿ ಇರುತ್ತೋ, ಅಂದ್ರೆ ತೊಗರಿ ಆದ್ಮೇಲೆ ತೊಗರಿನೇ, ತೊಗರಿ ಆದ್ಮೇಲೆ ಕಡಲೆನೆ, ಅಥವಾ ಮೆಣಸಿನ್ಕಾಯಿ ಆದ್ಮೇಲೆ ಮೆಣಸಿನ್ಕಾಯಿನೇ ಹಾಕ್ತಾ ಇರ್ತಾರೋ ಅಂತ ರೈತರು ದಯವಿಟ್ಟು ಒಂದು ಬೀಜೋಪಚಾರ ಮಾಡಿ, ಅದಾದ್ಮೇಲೆ ನೀವು ಮಣ್ಣು ಉಪಚಾರ ಮಾಡ್ತು ಅಂತಂದ್ರೆ ಈ ರೀತಿ ಬರುವಂತ ರೋಗಗಳನ್ನ ತಡೆಗಟ್ಟೋದು ಒಂದು ಅತ್ಯುತ್ತಮ ವಿಧಾನ ಅಂತ ಹೇಳ್ಬೋದು ಸರ್ ನಾನು.
ಹ್ಮ್ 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 ಇನ್ನ ಭತ್ತದ ಬಗ್ಗೆ ಹೇಳಿ, ಭತ್ತಕ್ಕೆ ಯಾವ ರೀತಿ ಮಣ್ಣಿಗೆ ಉಪಚಾರ ಮಾಡಬೇಕು, ಜೊತೆಗೆ ಬೀಜೋಪಚಾರ ಏನ್ ಮಾಡ್ಬೇಕಾಗತ್ತೆ ಭತ್ತಕ್ಕೆ?
ಹೌದು ಸರ್, ಈಗ ನಾವು ಹೆಂಗೆ ಈಗ ಇದರಲ್ಲಿ ಇದನ್ನ ನಾವು ಯಾವ ರೀತಿ ಮಣ್ಣು ಶಾಖೀಕರಣ ಅಂತ ಏನ್ ಹೇಳಿದೆ ಮೆಣಸಿನ್ಕಾಯಿಯಲ್ಲಿ, ಅದೇ ಪದ್ಧತಿನ ನಾವು ಭತ್ತದಲ್ಲೂ ಸಹ ಪಾಲಿಸಬಹುದು.
ಹ್ಮ್ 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 ಹ್ಮ್
ಯಾಕಂದ್ರೆ ಇಲ್ಲೂ ಸಹ ನಾವು ಸಾಮಾನ್ಯವಾಗಿ ಇತ್ತೀಚೆಗಂತೂ ಕೂರಿಗೆ ಬಿತ್ತನೆ ಅಥವಾ DSR ಪದ್ಧತಿ ಅಂತ ಹೇಳ್ತೀವಿ, ಅದಕ್ಕೆ ಅಲ್ಲಲ್ಲೇ ಕಡಿಮೆ ಇದೆ.
ಹ್ಮ್
ನಾವೆಲ್ಲಿ ಸಸಿ ಮಡಿ ಮಾಡ್ತೀವಿ ಅಂತ ಕಡೆ ಸಾಧ್ಯವಾದಷ್ಟು ಮಣ್ಣು ಶಾಖೀಕರಣ ಮಾಡ್ತು ಅಂತಂದ್ರೆ ತುಂಬಾ ಒಳ್ಳೇದು.
ಹ್ಮ್
ನಂತರ ಈ ಭತ್ತದಲ್ಲಿ ಕೆಲವೊಂದು ಉತ್ತಮ ಶಿಲೀಂಧ್ರನಾಶಕಗಳು ಸಹ ಇದೆ.
ಹ್ಮ್
ಒಂದು ಟ್ರೈಸೈಕ್ಲೋಸಲ್ ಅಂತ ಒಂದು ಸಿಗುತ್ತೆ, ಭೀಮ್ ಅಂತ ಸಿಗುತ್ತೆ. ಅದನ್ನು ಪ್ರತಿ ಕೆಜಿ ಬೀಜಕ್ಕೆ 0.6 ಗ್ರಾಮ್ ಉಪಯೋಗಿಸಿ ಬೀಜೋಪಚಾರ ಮಾಡಬಹುದು. ಅಥವಾ ಬ್ಯಾವಿಸ್ಟಿನ್ ಅಂತ ಸಿಗುತ್ತೆ.
ಹ್ಮ್
ಈ ಶಿಲೀಂಧ್ರನಾಶಕಗಳನ್ನ ನಾವು ಉಪಯೋಗಿಸಿ ಬೀಜೋಪಚಾರ ಮಾಡಿ ಬಿತ್ತು ಅಂತಂದ್ರೆ ಒಂದು ಬೆಂಕಿ ರೋಗ ಮತ್ತೆ ಕವಚ ಕೊಳೆ ರೋಗ, ಈ ರೋಗಗಳನ್ನ ಯಾಕಂದ್ರೆ ಈ ಭಾಗದಲ್ಲಿ ಜಾಸ್ತಿ ಬರುವಂತ ಒಂದು ಅದೇ ರೋಗಗಳು, ಅವ ಇವೆರಡನ್ನು ಸಹ ನಾವು ತಡೆಗಟ್ಟಬಹುದು.
ಹ್ಮ್ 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 ಬೆಂಕಿ ರೋಗ. ಹೌದು.
ಮತ್ತೆ ಇತ್ತೀಚೆಗೆ ಕಾಡಿಗೆ ರೋಗನೂ ಸಹ ಭತ್ತದಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಸ್ವಲ್ಪ ಸಾಧ್ಯವಾದಷ್ಟು ಬೀಜಗಳನ್ನ ನೋಡ್ತು ಅಂತಂದ್ರೆ ನಮ್ಗೆ ಬೀಜಗಳು ಯಾವ್ಯಾವ್ದು ರೋಗದಿಂದ ಬಾಧೆಗೊಳಗಾಗವೆ ಅಂತ ಗೊತ್ತಾಗುತ್ತೆ. ಅವನ್ನ ಕಣ್ಣಿನಲ್ಲಿ ಆರಿಸಿ ನಂತರ ನಾವು ಬೀಜ ಇದು ಬಿತ್ತನೆ ಮಾಡ್ತು ಅಂತಂದ್ರೆ ಭತ್ತದಲ್ಲಿ ಬರುವಂತ ಬೀಜದಿಂದ ಬರುವಂತ ರೋಗಗಳನ್ನ ನಾವು ಕಡಿಮೆ ಮಾಡಬಹುದು.
ಹ್ಮ್ ಹ್ಮ್ ಇನ್ನು ಮತ್ತೊಂದು ಬೆಳೆ ಪ್ರಮುಖವಾದದ್ದು ಬೀಟಿ ಹತ್ತಿ. ಬೀಟಿ ಹತ್ತಿ ಯಾಕಂದ್ರೆ ಪಾಕೆಟ್ ಬೀಜವನ್ನು ಹಾಕ್ತಿರ್ತಾರೆ ರೈತರು, ಎಲ್ಲ ಆದ್ಮೇಲೆ ಪಾಕೆಟ್ ಮೇಲೆ ಬೀಜೋಪಚಾರ ಮಾಡಲಾಗಿದೆ ಅಂತೇಳಿ ಬರ್ದಿರ್ತಾರೆ. ಇಲ್ಲಿ ಏನು ಮುಖ್ಯವಾಗಿ ರೈತರು ಬೀಜೋಪಚಾರ ಇರ್ಬೋದು ಅಥವಾ ಮಣ್ಣಿಗೆ ಉಪಚಾರ, ಹತ್ತಿ ಬೆಳೆಯುವಂಥ ರೈತರಿಗೆ ಏನು ಹೇಳ್ತೀರಿ?
ಅದೃಷ್ಟವಶಾತ್ ಅಂದ್ರೆ ಸರ್, ಆಕ್ಚುಲಿ ಈಗ ನಾವು ತೊಗರಿ, ಕಡಲೆ, ಮೆಣಸಿನಕಾಯಿ ನೋಡಿದಂಗೆ ಹತ್ತಿನಲ್ಲಿ ಯಾವುದೇ ರೀತಿ ಮಣ್ಣಿನಿಂದ ಮತ್ತೆ ಬೀಜದಿಂದ ಹರಡುವಂತ ಶಿಲೀಂಧ್ರ ದುಂಡಾಣು ರೋಗಗಳಿಲ್ಲ.
ಬೀಜದಿಂದ ರೋಗಗಳು ಇಲ್ಲ.
ಆದ್ರೆ ಇತ್ತೀಚೆಗೆ ಲಾಸ್ಟ್ ವರ್ಷ ನೋಡಿದ್ರೆ, ಹೋದ ವರ್ಷನೂ ಸಹ ನಮ್ಮ ಟೊಬ್ಯಾಕೊ ಸ್ಟ್ರೀಕ್ ವೈರಸ್ ಅನ್ನೋದು ಬಾಧೆ ಜಾಸ್ತಿ ಆಗಿದೆ.
Tobacco streak virus.
Streak virus ಅನ್ನೋ ರೋಗದ ಬಾಧೆ ಜಾಸ್ತಿ ಆಗಿದೆ. ಹೋದ ವರ್ಷ ತುಂಬಾ ಆಗಿತ್ತು ಇಲ್ಲಿ ನಮ್ಮ Raichur ಭಾಗದಲ್ಲಿ.
ಹ್ಮ್ ಹ್ಮ್
ಅದು ಏನಪ್ಪಾ ಇದೆ ಅಂತಂದ್ರೆ ಬೀಜದಿಂದ ಹರಡುವಂತಹ ಒಂದು ಗುಣವನ್ನ ಹೊಂದಿದೆ ಅದು ಟೊಬ್ಯಾಕೊ ಸ್ಟ್ರೀಕ್ ವೈರಸ್ ಅಥವಾ ಟೊಬ್ಯಾಕೊ ನಂಜಾಣು ರೋಗ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂತ ಸಂದರ್ಭದಲ್ಲಿ ನಾವು ಹತ್ತಿ ಬೀಜಗಳನ್ನ ಬೈ ಚಾನ್ಸ್ ಏನಾದ್ರು ಕಂಪನಿಯವರು ಇಮಿಡಾಕ್ಲೋಪಿಡ್ ಇಂದ ಏನಾದ್ರು ನಾವು ಉಪಚಾರ ಮಾಡಿಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ, ಯಾಕಂದ್ರೆ ರೋಗವಾಹಕಗಳಿಂದ ಈ ನಂಜಾಣುಗಳು ಹರಡ್ತವೆ.
ಹ್ಮ್ ಓಹೋ.
ಯಾವಪ್ಪ ಕೀಟವಾಹಕಗಳು ಅಂತಂದ್ರೆ ಈಗ ಕೀಟಗಳೇನಿದೆ ಅದರಿಂದ ಈ ನಂಜಾಣು ಹರಡುತ್ತೆ. ಆದ್ರಿಂದ ಕೀಟಗಳನ್ನ ತಡೆಗಟ್ಟಕ್ಕೋಸ್ಕರ ನಾವು ಕೆಲವೊಂದು ಕೀಟನಾಶಕಗಳ ಜೊತೆ ನಾವು ಬೀಜೋಪಚಾರ ಮಾಡಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಬಟ್ ಹತ್ತಿನಲ್ಲಿ ಯಾವುದೇ ರೀತಿ ಸೊರಗು ರೋಗ, ಸಿಡಿ ರೋಗ ಅಥವಾ ಬೇರೆ ಕೊಳೆ ರೋಗದ ಬಾಧೆ ಜಾಸ್ತಿ ಇಲ್ಲ ಸರ್.
ಯಾವುದೂ ಇಲ್ಲ. ಹ್ಮ್ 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 ಹ್ಮ್.
ಹಂಗಾಗಿ ಅದ್ರದ್ದು ಅವಶ್ಯಕತೆ ಇಲ್ಲ ಹತ್ತಿನಲ್ಲಿ.
ಏನ್ ಹೇಳ್ತೀರಿ ಕೊನೆಯದಾಗಿ ರೈತರಿಗೆ? ಯಾಕಂದ್ರೆ ಬೇಸಿಗೆ ಹಂಗಾಮ ಇರ್ಬೋದು ಅಥವಾ ಮಳೆಗಾಲ ಮುಂಗಾರು ಹಂಗಾಮು ಹಿಂಗಾರು ಹಂಗಾಮಿನಲ್ಲಿ ಬೀಜೋಪಚಾರ ಮಾಡ್ರಿ ಅಂತೇಳಿ ಸಾಕಷ್ಟು ಹೇಳ್ತಾ ಇರ್ತಾರೆ, ವಿಜ್ಞಾನಿಗಳು ಹೇಳ್ತಾರೆ, ಇಲಾಖೆಯವರು ಹೇಳ್ತಿರ್ತಾರೆ. ಆದ್ರೆ ರೈತರು ಅದ್ರ ಬಗ್ಗೆ ಯಾಕೋ ಅಷ್ಟು ಆಸಕ್ತಿ ತಗೊಳ್ಳಲ್ಲ. ಕೆಲವೊಂದು ರೈತರು ಚಾಚು ತಪ್ಪದೆ ಬೀಜೋಪಚಾರವನ್ನ ಮಾಡ್ತಾ ಇರ್ತಾರೆ, ಬಹಳಷ್ಟು ಜನ ಮಾಡ್ತಾರೆ ರೈತರು.
ಮಾಡ್ತಾರೆ ಮಾಡ್ತಾರೆ.
ಅಂಥವ್ರಿಗೆ ನಿಮ್ಮ ಕಿವಿ ಮಾತೇನು? ಮಾಡ್ಲಾರ್ದೆ ಇರುವಂತ ರೈತರು ಏನಿದು ಅಂತ ಖರ್ಚು ಬರುತ್ತಂತೀರ ಹೇಗೆ ಬೀಜೋಪಚಾರ?
ಈಗ ನಾವು ಈ ಆಧುನಿಕ ಜಗತ್ತನ್ನು ನೋಡ್ತು ಅಂದ್ರೆ ನಾವೆಲ್ಲ ಈಗ ದುಡ್ಡಿನಿಂದ ಹೊರಟ್ಬಿಟ್ಟಿದ್ವಿ.
ಹೌದು.
ಜೊತೆಗೆ ಅದು ಅವಶ್ಯಕತೆ ಇದ್ದಾಗ ಅಷ್ಟೇ ಮಾಡೋಕ್ ಹೋಗ್ತೀವಿ. ಆದ್ರೆ ಈ ಬೀಜದಿಂದ ಮತ್ತೆ ಮಣ್ಣಿಂದ ಹರಡುವಂತ ರೋಗಗಳು, ಅದು ರೋಗ ಲಕ್ಷಣ ಕಂಡಾದ್ಮೇಲೆ ನಾವು ಅದನ್ನ ನಿರ್ವಹಣೆ ಮಾಡ್ತೀವಿ ಅಂದ್ರೆ ತುಂಬಾ ಕಷ್ಟಕರ ಆಗುತ್ತೆ. ಆದ್ರಿಂದ ನಾನು ರೈತರಿಗೆ ಏನಪ್ಪ ಹೇಳ್ತೀನಿ ಅಂದ್ರೆ, ನೀವು ಈಗ ಆಲ್ರೆಡಿ ಅದೇ ಬೆಳೆನ ನೀವು ಏಕಬೆಳೆ ಪದ್ಧತಿಲೇ ಹೋಗ್ತಾ ಇದೀರಾ ಅಂತಂದ್ರೆ ಸಾಧ್ಯವಾದಷ್ಟು ಬೆಳೆಗಳನ್ನ ಪರಿವರ್ತನೆ ಮಾಡಕ್ಕೆ ಪ್ರಯತ್ನ ಪಡಿ.
ಬದಲಾವಣೆ. ಹೌದೌದು ಹೌದು, ಅದು ಬಹಳ ಮುಖ್ಯ.
ಎಲ್ಲೆಲ್ಲಿ ಅವಕಾಶ ಇದೆ, ತುಂಬಾ ಮುಖ್ಯ ಅದು.
ಹ್ಮ್ ಹ್ಮ್.
ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಿ ಬೆಳೆಗಳನ್ನ ಪರಿವರ್ತನೆ ಅಟ್ಲೀಸ್ಟ್
ತೊಗರಿ ಹಾಕಿದೊಳಕ್ಕೆ ವರ್ಷ ತೊಗರಿ ಹಾಕೋದು, ಹತ್ತಿ ಹಾಕಿದೊಳಕ್ಕೆ.
2 ವರ್ಷಕ್ಕೊಂದ್ಸಲ ಇಲ್ಲ 3 ವರ್ಷಕ್ಕೊಂದ್ಸಲ ಬೆಳೆ ಪರಿವರ್ತನೆ ಮಾಡಿ.
ಹೌದು. ಹ್ಮ್
ಬಟ್ ಬೆಳೆ ಪರಿವರ್ತನೆ ಅಂದ್ರೆ ಹಂಗೆ ಈ ಸಲ ಈ ವರ್ಷ ತೊಗರಿ ಹಾಕಿ ಮುಂದ್ ವರ್ಷ ಕಡಲೆ ಹಾಕ್ತೀನಿ ಅಂದ್ರೆ ತಪ್ಪದು.
ಹ್ಮ್
ಅದ್ರದ್ದು ಈಗ ಈ ವರ್ಷ ತೊಗರಿ ಕಡಲೆ ಹಾಕಿ ಮುಂದ್ ವರ್ಷ ನಾ ಜೋಳನೋ ಮೆಕ್ಕೆಜೋಳನೋ ಇಲ್ಲ ಬಾಜರನೋ ಸಜ್ಜನ ಹಾಕ್ತೀನಿ ಅಂದ್ರೆ ಓಕೆ.
ಹ್ಮ್.
ಒಂದು ಬೆಳೆ ಪರಿವರ್ತನೆಯನ್ನ ಉಪಯೋಗಿಸ್ತು ಅಂತಂದ್ರೆ ಮಣ್ಣಿಂದ ಬರುವಂತ ರೋಗಗಳನ್ನ ನಾವು ತಡೆಗಟ್ಟಬಹುದು.
ತಡೆಗಟ್ಟಬಹುದು, ಬಹಳ ಮುಖ್ಯ.
ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಸಾಧ್ಯವಾದಷ್ಟು ಜೈವಿಕ ರೋಗನಾಶಕಗಳನ್ನ ಉಪಯೋಗಿಸಿ.
ಹೌದು. ಹ್ಮ್ ಹ್ಮ್
ಜೈವಿಕ ರೋಗನಾಶಕಗಳನ್ನ ಉಪಯೋಗಿಸ್ತಾ ಏನಪ್ಪಾ ಆಗುತ್ತೆ ಅಂತಂದ್ರೆ ನಮ್ಮ ಮಣ್ಣಲ್ಲಿ ಸ್ವಲ್ಪ ಏನಾದ್ರೂ ಸಾವಯವ ಪದಾರ್ಥ ಇತ್ತು ಅಂತ ನಾವು ಪ್ರತಿ ವರ್ಷ ಅದನ್ನ ಹಾಕುವಂತ ಅವಶ್ಯಕತೆನೂ ಇಲ್ಲ.
ಹ್ಮ್. ಅಲ್ಲೇ ಬೆಳೀತದೆ ಅದು, ಜೈವಿಕ ರೋಗಾಣು ಅಲ್ಲೇ ಮಣ್ಣಿನಲ್ಲಿ ವೃದ್ಧಿ ಆಗತ್ತೆ.
ಅಲ್ಲೇ ಬೆಳೀತಾ ಇರುತ್ತೆ, ಅಲ್ಲೇ ವೃದ್ಧಿಗೊಂಡು ಅಲ್ಲೇ ಬೆಳೀತಾ ಇರ್ತದೆ.
ಹೌದು.
ಆದ್ರಿಂದ ಸಾಧ್ಯವಾದಷ್ಟು ಈಗ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲೂ ಸಹ ಉತ್ತಮವಾದಂತಹ ಜೈವಿಕ ಗೊಬ್ಬರಗಳು ಸಿಗ್ತವೆ.
ಹ್ಮ್
ಅವನ್ನ ನೀವು ಬಳಸಿ ನಿಮ್ಮ ಕೊಟ್ಟಿಗೆ ಗೊಬ್ಬರ ಆಗ್ಬೋದು ಅಥವಾ ವರ್ಮಿ ಕಾಂಪೋಸ್ಟ್ ಆಗ್ಬೋದು, ಅದನ್ನ ಉಪಯೋಗಿಸಿ ಅಟ್ಲೀಸ್ಟ್ ನೀವು ಅದನ್ನ ಉಪಯೋಗಿಸ್ತಾ ಇತ್ತು ಅಂತಂದ್ರೆ ಈ ಮಣ್ಣಿಂದ ಬರುವಂತ ರೋಗಗಳನ್ನು ಕಡಿಮೆ ಖರ್ಚಲ್ಲಿ ನಿರ್ವಹಣೆ, ಅದು ಮುಖ್ಯ ನಮಗೆ.
ಹ್ಮ್. ಹೌದು.
ಕಡಿಮೆ ಖರ್ಚಿನಲ್ಲಿ.